ಕಬ್ಬಿನ ಸೀಸನ್ ಭರ್ಜರಿ ಆರಂಭ. ನಗರದಲ್ಲಿ ಶುರುವಾಯಿತು ಟ್ರ್ಯಾಕ್ಟರ್ ಹಾವಳಿ. ಪ್ರತಿ ಬಾರಿ ಕಬ್ಬಿನ ಸೀಸನ್ ಆರಂಭವಾದ್ರೆ ಸಾಕು, ಮುಧೋಳ ನಗರ ಗಿಜಿಗುಡುತ್ತೆ. ನಿತ್ಯ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು, ಲಾರಿಗಳು ನೂರಾರು ಕಂಡುಬರುತ್ತೆ. ಇದರಿಂದ ಸಂಚಾರ ದಟ್ಟಣೆ ಹೆಚ್ಚಾಗೋದು ಸರ್ವೇ ಸಾಮಾನ್ಯವಾಗಿದೆ. ಪ್ರತಿ ವರ್ಷ ನವೆಂಬರ್ನಲ್ಲಿ ಸೀಸನ್ ಆರಂಭವಾದಾಗಿನಿಂದ ನಗರದಲ್ಲಿ ಕಿರಿಕಿರಿ ತಪ್ಪಿದ್ದಲ್ಲ. ಸಾಮಾನ್ಯ ವಾಹನ ಸವಾರರು, ಪಾದಚಾರಿಗಳಿಗೆ ತೊಂದರೆ ಆಗೇ ಆಗತ್ತೆ. ಫ್ಯಾಕ್ಟರಿಗಳಿಗೆ ತೆರಳುವ ವಾಹನಗಳು, ಘನ ವಾಹನಗಳ ಸಂಚಾರಕ್ಕೆ ಅಂತಾನೆ ಬೈಪಾಸ್ ನಿರ್ಮಿಸಿದ್ರು ನೋ ಯೂಸ್ ಅನ್ನುವಂತಾಗಿದೆ. ಕಬ್ಬಿನ ಟ್ರ್ಯಾಕ್ಟರ್ ಚಾಲಕರನ್ನ ಪ್ರತಿ ಸಲ ಕೇಳಿದಾಗ್ಲೂ ಅವರ ಉತ್ತರ ಒಂದೇ, ಏನ್ ಮಾಡೋದು, ಸುತ್ತಿ ಬಳಸಿ ಹೋಗ್ಬೇಕು ಅಂದ್ರೆ ಡೀಸೆಲ್ ತುಂಬಾ ಬೇಕಾಗುತ್ತೆ, ಅದರ ದರ ನಮಗೆ ಸಿಗಲ್ಲ ಅಂತಾರೆ. ಪ್ರತಿ ಸಲ ಪೊಲೀಸರು ಆರಂಭದಲ್ಲಿ ಅಲರ್ಟ್ ಆಗ್ತಾರೆ, ಬೈಪಾಸ್ ಮೂಲಕ ಹೋಗಿ ಅಂತಾರೆ. ಹೋಗ್ತಾ ಹೋಗ್ತಾ ಅವರು ಸುಮ್ಮನಾಗಿ ಬಿಡ್ತಾರೆ. ಇದು ಪ್ರತಿ ವರ್ಷ ಇರುವ ಗೋಳು ಅಂತ ಸಾರ್ವಜನಿಕರು ಗುನುಗುತ್ತಾ ಮುಂದೆ ಸಾಕ್ತಾರೆ ಅಷ್ಟೇ. ಒಟ್ನಲ್ಲಿ ಏನಾದ್ರೂ ಆಗ್ಲಿ, ಆದಷ್ಟು ಬೈಪಾಸ್ ಬಳಸಬೇಕಿದೆ. ನಗರದೊಳಗೆ ಬಂದ್ರೆ ಎಲ್ಲರಿಗೂ ಕಿರಿಕಿರಿ, ಅಪಾಯಗಳು ಆಗುವ ಸಾಧ್ಯತೆಗಳು ಹೆಚ್ಚು. ಅನಾಹುತವಾಗುವ ಮುಂಚೆ ಎಚ್ಚೆತ್ತುಕೊಳ್ಳಬೇಕಿದೆ. ಆದಷ್ಟು ದಟ್ಟಣೆ ನಿಯಂತ್ರಿಸುವ ಕೆಲಸವಾಗಬೇಕಿದೆ. ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.